ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದ್ರಿ? ನಾನು ತೆಗ್ದು ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ನಾನು ಇವತ್ತು ಸಿಂಪಲ್ಲಾಗಿ ಏನು ಮಾಡ್ಕೊಂಬಂದೀನಿ ಅಂತ ನೋಡಿದ್ರೆ ಗೊತ್ತಾಗತ್ತಲ್ರಿ. ಅದ ರೀ ಚಟ್ಪಟ ಸ್ನ್ಯಾಕ್ ಇದು. ಇದನ್ನು ಕುದಿಸೋ ಅಗತ್ಯ ಇಲ್ಲ, ಬೇಯಿಸೋ ಅಗತ್ಯ ಇಲ್ಲ, ಒಲೆನೂ ಹಚ್ಚೋದು ಅಗತ್ಯ ಇಲ್ಲ ಇಲ್ಲ. ಹೆಂಗೆ ಮಾಡಿದೆ ಅಂತ ಫಟಾಫಟ್ ಹೇಳ್ತಾ ಹೋಗ್ತೀನಿ, ಹಂಗೆ ಸ್ಕಿಪ್ ಮಾಡ್ದೆ ವಿಡಿಯೋ ನೋಡ್ತಾ ಹೋಗ್ರಿ. ಹಂಗಾರಿ ನನ್ನ ಚಾನಲ್ಗೆ ಯಾರೋ ಹೊಸಬ್ರು ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನ್ನ ಮುಂಬರೋ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡಿರಿ. ಮತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಗೂ ಎಲ್ಲರಿಗೆ ಹೇಳ್ರಿ, ಅವ್ರಿಗೆ ಸಪೋರ್ಟ್ ಮಾಡೋಕೆ ಹೇಳ್ರಿ. ಬರ್ರಿ, ಇದು ಏನು ಅಂತಂದ್ರೆ ಇದು ದಿಢೀರ್ ಮಂಡಕ್ಕಿ ರೀ. ಇದು ಒಗ್ಗರಣೆ ಹಾಕಂಗಿಲ್ಲ, ಹಾಗೆ ನಾನು ದಿಢೀರಾಗಿ ಫಟಾಫಟ್ ಒಂದು ಎರಡು ನಿಮಿಷದಾಗ ಮಾಡ್ಕೊಂಡು ತಿನ್ನೋಂಥ ಮಂಡಕ್ಕಿ. ಇದಕ್ಕೆ ನಾನು ಇಟ್ಟಿರೋ ಹೆಸರು ಹಸಿ ಮಂಡಕ್ಕಿ ಅಂತ. ಇದಕ್ಕೆ ಒಗ್ಗರಣೆನೂ ಬೇಡ, ಆಮೇಲೆ ಬೇಯಿಸೋದು ಬೇಡ, ಒಲೆ ಹಚ್ಚೋದು ಬೇಡ. ಮತ್ತು ದಿಢೀರಾಗಿ ಮನೆಗೆ ಯಾರು ಬಂದ್ರೆ ದಡಗ್ನ ಮಾಡ್ಬೋದು, ಫಟಾಫಟ್ ಮಾಡ್ಬೋದು. ಮತ್ತು ಕಿಟಿ ಪಾರ್ಟಿಗಳಲ್ಲಿ ಈ ಥರ ಸ್ನ್ಯಾಕ್ಸ್ ಮಾಡಿಕೊಡ್ಬೋದು, ಎಲ್ಲರಿಗೂ ಇಷ್ಟ ಆಕೈತ್ರಿ. ಬರ್ರಿ ಹಂಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ನಾನು ಬಳಸಿದ್ದು ಟೊಮ್ಯಾಟೊ, ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ, ಇವನ್ನ ಎಲ್ಲಾನು ಹಿಂಗೆ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡೀನಿ ರೀ. ಈಗ ಒಂದು ಅಗಲವಾದಂಥ ಸ್ಟೀಲಿಂದ ಪಾತ್ರೆ ತೊಗೊಂಡಿನಿ, ಅಂದ್ರೆ ಬುಟ್ಟಿ ತೊಗೊಂಡಿನಿ. ಅದಕ್ಕೆ ಮೂರು ಸ್ಪೂನಷ್ಟು ಗಾಣದ ಎಣ್ಣೆ ಹಾಕ್ಕೊಂಡಿನಿ. ನಾನು ಗಾಣದ ಎಣ್ಣೆನ ಬಳಸೋದು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಲಿಂಬು ಗಾತ್ರದಷ್ಟು ಬೆಲ್ಲನ ಹಿಂಗೆ ಕುಟ್ಟಿ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಸ್ಪೂನಷ್ಟು ಅಚ್ಚ ಖಾರ ಪುಡಿ ಹಾಕ್ಕೊಂಡೀನಿ. ಖಾರ ಪುಡಿ ಇದು ಕಲರ್ ಭಾಳ ಐತೆ ಅಂತ ಹೆದರ್ಬೇಡ್ರಿ, ಇದು ಮನ್ಯಾಗ ಮಾಡಿದ್ದು. ಆಮೇಲೆ ಟೊಮೆಟೊ ಮತ್ತು ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಹಾಕಿ ಕೈಯಿಂದ ಹಿಂಗೆ ನೀಟಾಗಿ ಕಲಿಸ್ಬೇಕು. ಹಿಂಗೆ ಕೈಯಿಂದ ಕೈ ಆಡ್ಸೋದ್ರಿಂದ ಅದ್ರದ್ದು ನೀರಿನ ಅಂಶ ಎಲ್ಲ, ಉಪ್ಪು ಮತ್ತು ಟೊಮೆಟೊ ಹಣ್ಣಲ್ಲಿರೋಂಥ ನೀರಿನ ಅಂಶ ಎಲ್ಲ ಬಿಟ್ಟು ಸ್ವಲ್ಪ ರಸ ರಸ ಆಕೈತೆ ಅಂತ ಮಾಡೀನಿ. ಆಮೇಲೆ ಒಂದು ಅರ್ಪೋನಷ್ಟು ಚುಮ್ಮರಿ ತೊಗೊಂಡೀನಿ. ಚುಮ್ಮರಿ ಅಂದ್ರೆ ಮಂಡಕ್ಕಿ, ಅವನ್ನ ತೊಗೊಂಡು ಇದಕ್ಕೆ ಹಾಕಿ ಕೈ ಆಡ್ಸಿದ್ರೆ ಆತು ನೋಡಿರಿ. ಈಗ ನೋಡಿರಿ, ಚುಮ್ಮರಿನ ನೀಟಾಗಿ ಕೈಯಿಂದನೇ ಕೈ ಆಡಿಸ್ಬೇಕು. ಚಮಚ ಬಳಸಿದ್ರೆ ಅದು ನೀಟಾಗಿ ಅದಕ್ಕೆಲ್ಲ ಹತ್ಕೊಳಂಗಿಲ್ಲ, ಹದ ಎಲ್ಲ ಮಾಡಿದ್ದು. ಹಾಗಾಗಿ ಎಲ್ಲನೂ ನೀಟಾಗಿ ಕಲಸ್ಕೋಬೇಕು. ಹಿಂಗೆ ನೋಡಿರಿ, ಫಟಾಫಟ್ ಎರಡು ನಿಮಿಷದಾಗ ರೆಡಿ ಆದಂಥ ಚುಮ್ಮರಿ. ಆಮೇಲೆ ಮಕ್ಳಿಗೂ ಇಷ್ಟ ಆಕೈತಿ. ಸಾಯಂಕಾಲ ಸ್ನ್ಯಾಕ್ಸ್ ಅಥವಾ ಕಿಟಿ ಪಾರ್ಟಿ ಏನಾದರೂ ಈ ಥರ ಇದ್ರೆ ಇವನ್ನ ಮಾಡ್ಕೊಂಡು ತಿನ್ಬೋದು. ಫ್ರೆಂಡ್ಸ್ ಯಾರು ದಿಢೀರ್ ಮನೆಗೆ ಬಂದ್ರೆ ಫಟಾಫಟ್ ಮಾಡಿ ಕೊಡ್ಬೋದು. ಯಾವುದೇ ಜಂಜಾಟ ಇರೋಂಗಿಲ್ಲ. ಈಗ ನೋಡ್ರಿ, ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಒಂದು ಸ್ಪೂನು ಅಥವಾ ಎರಡು ಸ್ಪೂನಷ್ಟು ಹುರ್ಗಡ್ಲೆ ಹಿಟ್ಟು ಅಂದರೆ ಪುಟಾಣಿ ಹಿಟ್ಟು ಹಾಕಿ ಕಲಿಸ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ರುಚಿ ಜಾಸ್ತಿ ಆಕೈತ್ರಿ. ಹಾಗಾಗಿ ಇದು ನೋಡ್ರಿ, ಎಲ್ಲ ರೆಡಿ ಆಯ್ತು. ಈಗ ಸರ್ವ್ ಮಾಡ್ತಾ ಇದ್ದೀನಿ. ಎಲ್ಲನ ಒಂದು ಬೌಲ್ಗೆ ತೆಗೆದು ಮನೆ ಮಂದಿ ಎಲ್ಲ ಸೇರಿ ಸಾಯಂಕಾಲ ಚಹಾ ಇರ್ತಾ, ಕಾಫಿ ಇರ್ತಾ ಇದನ್ನ ತಿಂತಾಯಿದ್ರೆ ಆಹಾ ಸ್ವರ್ಗ ರೀ. ನೀವು ಇದಕ್ಕೆ ಬೇಕಂದ್ರೆ ಮ್ಯಾಲೆ ಇನ್ನೂ ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಟೊಮೆಟೊ, ಕೊತ್ತಂಬರಿ ಮತ್ತು ಆ ಥರ ಉದುರ್ಸ್ಕೊಂಡು ತಿನ್ಬೋದು, ಇನ್ನೂ ಜಾಸ್ತಿ ಟೇಸ್ಟ್ ಆಗತ್ತೆ ರೀ. ನೀವು ಒಂದು ಸಲ ಟ್ರೈ ಮಾಡಿರಿ ಮತ್ತು ಹೆಂಗಾತು ಅಂತ ನನಗೆ ಕಮೆಂಟ್ ಮಾಡಿರಿ. ಮತ್ತು ನನ್ನ ಮುಂಬರೋ ಎಲ್ಲ ವಿಡಿಯೋಸ್ಗೂ ಪ್ರೋತ್ಸಾಹ ಕೊಡಿರಿ. ನಾನು ಆಗಾಗ ನನ್ನ ರೆಸಿಪಿನ ಶೇರ್ ಮಾಡ್ತಾ ಇರ್ತೀನಿ. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. Thank you for watching my video.